ಇನ್ನು ಬೆಳಗಾವಿಯಲ್ಲಿ ನಕಲಿ ಡಾಕ್ಟರ್ಸ್ಗಳ ಹಾವಳಿ ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಬೆಳಗಾವಿಯಲ್ಲಿ ಹೆಚ್ಚಿದ ನಕಲಿ ಡಾಕ್ಟರ್ಸ್ಗಳ ಹಾವಳಿ, ನಕಲಿ ವೈದ್ಯನ ವಿರುದ್ಧ ಕ್ರಮ ಕೈಗೊಂಡಿರುವಂತಹ THO ಅಧಿಕಾರಿಗಳು. ನಕಲಿ ವೈದ್ಯರ ಬಗ್ಗೆ ಸುದ್ದಿ ಮಾಡಿದ ಈಗಾಗಲೇ janataatv ವರದಿ ಬೆನ್ನಲ್ಲೇ ಅಖಾಡಕ್ಕಿಳಿದ THO ಅಧಿಕಾರಿಗಳು. ಜಗದೀಶ್ ಗೊರಗುದ್ದಿ ಎಂಬಾತನ ವಿರುದ್ಧ THO ಕ್ರಮವನ್ನ ಕೈಗೊಂಡಿದ್ದಾರೆ. THO ಹೆಚ್ಚು ಹಣ ಪಡೆಯುತ್ತಿದ್ದಾರೆಂದು ಜಗದೀಶ್, ಒಬ್ಬ ನಕಲಿ ವೈದ್ಯ ಜಗದೀಶ್ ಆರೋಪವನ್ನ ಮಾಡ್ತಾ ಇರುವಂತದ್ದು. ಆರೋಪದ ಬೆನ್ನಲ್ಲೇ ನಕಲಿ ವೈದ್ಯ ಜಗದೀಶ್ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಂಡಿದ್ದಾರೆ. ಈಗಾಗಲೇ ಇನ್ನು ಬೆಳಗಾವಿ ಜಿಲ್ಲೆಯಲ್ಲಿ ದಿನದಿಂದ ದಿನಕ್ಕೆ ನಕಲಿ ಡಾಕ್ಟರ್ಗಳು, ನಕಲಿ ವೈದ್ಯರ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಅದರಲ್ಲಿ ಈಗಾಗಲೇ ಜಗದೀಶ್ ಎಂಬಾತನನ್ನ, ಈತನ ಬಗ್ಗೆ ನಮ್ಮ ಜನತಾ ನ್ಯೂಸ್ ವರದಿ ಈ ಹಿಂದೆನೆ ಮಾಡಿತ್ತು. ಇದರ ಬಗ್ಗೆ ಹಲವು ಬಾರಿ ಸುದ್ದಿಯನ್ನ ಮಾಡಿತ್ತು ಜನತಾ ನ್ಯೂಸ್. ಆದರೂ ಕೂಡ ಈತನಿಗೆ ಬುದ್ಧಿ ಬಂದಿರಲಿಲ್ಲ. ಈಗ THO ಅಧಿಕಾರಿಗಳು, ಅಲ್ಲಿನ ಒಂದು ತಾಲೂಕಿನ ಆಗಿರ್ಬೋದು, THO ಅಧಿಕಾರಿಗಳು ಏನಿದ್ದಾರೆ, ಈ ಒಬ್ಬ ನಕಲಿ ಡಾಕ್ಟರ್ ಅನ್ನ ಈತನ ಮೇಲೆ ಕ್ರಮವನ್ನ ಕೈಗೊಂಡಿರುವಂಥದ್ದು. ಈತನ ಬಣ್ಣ ಕೂಡ ಈಗ ಬಯಲಾಗ್ತಾ ಇದೆ. ಆದರೆ ಈತ ನಕಲಿ ಡಾಕ್ಟರ್ ಜಗದೀಶ್ ಏನಿದ್ದಾನೆ, THO ಅವರ ವಿರುದ್ಧವಾಗಿಯೇ ಆರೋಪವನ್ನ ಮಾಡ್ತಾ ಇದ್ದಾನೆ, ಹೆಚ್ಚಿನ ರೀತಿಯಲ್ಲಿ ಹಣವನ್ನು ಪಡೆದುಕೊಳ್ತಾ ಇದ್ದಾರೆ ಅಂತ. ಇನ್ನು ಜಗದೀಶ್ ಗೊರಗುದ್ದಿ ಎಂಬಾತನ ವಿರುದ್ಧ THO ಅಧಿಕಾರಿಗಳು ಕ್ರಮವನ್ನ ಕೈಗೊಂಡಿದ್ದಾರೆ. ಇನ್ನು ಬೆಳಗಾವಿ ಜಿಲ್ಲೆಯಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ನಕಲಿ ಡಾಕ್ಟರ್ಸ್ಗಳ ಹಾವಳಿ. ಒಂದು ಇವರು ಮಾಡುವಂತಹ ನಕಲಿ ಒಂದು ವೈದ್ಯ ಒಂದು ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀಡುವುದಕ್ಕೆ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್ ಅವರು ಕಾಲ್ನಲ್ಲಿದ್ದಾರೆ. ಮಲ್ಲಿಕಾರ್ಜುನ್, ಇನ್ನು ಬೆಳಗಾವಿಯಲ್ಲಿ ನಡೆದಿರುವಂತಹ ಈ ಒಂದು ನಕಲಿ ಡಾಕ್ಟರ್ಸ್ಗಳ ಹಾವಳಿ ಹೆಚ್ಚಾಗ್ತಾ ಇದೆ ದಿನದಿಂದ ದಿನಕ್ಕೆ. ಈಗಾಗಲೇ ಜಗದೀಶ್ ಎಂಬಾತನ ಮೇಲೆ ಈಗಾಗಲೇ THO ಅಧಿಕಾರಿಗಳು ಕ್ರಮವನ್ನ ಕೈಗೊಂಡಿದ್ದಾರೆ. ಇದ್ರ ಬಗ್ಗೆ ಹೇಳೋದಾದ್ರೆ,
ಇದು ರಾಯಬಾಗ್ ತಾಲೂಕಿನಲ್ಲಿ ಹೆಚ್ಚಿದ ನಕಲಿ ವೈದ್ಯರ ಹೆಚ್ಚಾಗಿ ಕಂಡು ಬಂದಿದ್ದು, ಅದು TH ಅವರ ಹೆಸರು ಕೆಡಿಸೋಕೆ ಅಂತ ಅವರು KPMA ತೆಗೆದುಕೊಡಲು ಜಾಸ್ತಿ ಹಣ ಕೇಳ್ತಾರೆ ಹಂಗೆ ಹಿಂಗೆ ಅಂತ ಹೇಳಿ ಇವರು ಇದನ್ ಮಾಡ್ತಾ ಇದ್ರು, ಅವ್ರ ಬಗ್ಗೆ ಹೆಸರು ಕೆಡಿಸ್ತಾ ಇದ್ರು ಇವ್ರೆ.
ಆರೋಪ.
ಹಿಂಗಾಗಿ ಅದ್ರ ಬಗ್ಗೆ ಅವರು TH ಅವರಿಗೆ ಮಾಹಿತಿ ಕೊಟ್ಟ ತಕ್ಷಣ ಅವರು ನಮ್ಮ ಚಾನೆಲ್ ನಲ್ಲಿ ಸುದ್ದಿ ಪ್ರಸಾರವಾದ ತಕ್ಷಣನೇ ಆ ಕ್ರಮ ಕೈಗೊಂಡಿದ್ದಾರೆ.
ಇನ್ನು ಈಗಾಗಲೇ ಒಂದು ಬೆಳಗಾವಿನಲ್ಲಿ ಇದು ಮೊದಲನೇ ಬಾರಿ ಅಲ್ಲ, ಹಲವು ಬಾರಿ ಈ ರೀತಿಯಾದಂತಹ ಘಟನೆಗಳು ನಡೀತಾ ಇದ್ದಾವೆ. ನಕಲಿ ಡಾಕ್ಟರ್ಸ್ಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದ್ದಾರೆ. ಇದ್ರ ಬಗ್ಗೆ ನಮ್ಮ ಜನತಾ ನ್ಯೂಸ್ ಕೂಡ ಈ ಹಿಂದೆ ವರದಿ ಮಾಡಿತ್ತು. ಇದ್ರ ಬಗ್ಗೆ ಹೇಳೋದಾದ್ರೆ,
ಅದೇ ವರದಿ ಮಾಡಿದ ತಕ್ಷಣನೇ ಕ್ರಮ ಕೈಗೊಂಡಿದ್ದಾರೆ. ಯಾಕಂತಂದ್ರೆ ಎಲ್ಲ ನಕಲಿ ವೈದ್ಯರು ಏನ್ ಮಾಡ್ತಾ ಇದಾರಂತೆ, ಆ THO ಅಥವಾ ಆರೋಗ್ಯ ಅಧಿಕಾರಿಗಳ ಬಗ್ಗೆ ಅವಹೇಳನಕಾರಿಯಾಗಿ ಹೇಳೋದು, ಅವರಿಗೆ ನಾವು ತಿಂಗಳಿಗೆ ಇಂತಿಷ್ಟು ಮಂತ್ಲಿ ವಸೂಲಿ ಕೊಡ್ತೀವಿ ಅಂತ ಹೇಳಿ ಅವ್ರ ಹೆಸರಿಗೆ ಕಳಂಕ ತರೋದು. ಹಿಂಗ ಪ್ರತಿಯೊಂದು ಹಳ್ಳಿಯಲ್ಲಿ ಒಂದ್ 5-6 ಜನ ನಕಲಿ ವೈದ್ಯರು ಕಂಡು ಬಂದಿದ್ದಾರೆ ಈಗ.
ಓಕೆ, ಧನ್ಯವಾದಗಳು ಮಲ್ಲಿಕಾರ್ಜುನ್ ಅವರೇ. ಇನ್ನು ಬೆಳಗಾವಿನಲ್ಲಿ ದಿನದಿಂದ ದಿನಕ್ಕೆ ಅಲ್ಲಿರುವಂತಹ ನಕಲಿ ಡಾಕ್ಟರ್ಗಳ ಸಂಖ್ಯೆಯು ಕೂಡ ಹೆಚ್ಚಾಗ್ತಾ ಇದೆ. ಈಗ ಈ ಒಂದು ನಮ್ಮ ಜನತಾ ವಾಹಿನಿ ಏನಿದೆ ಇದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನೀಡಿತ್ತು. ಯಾರ ಒಬ್ಬ ಅಲ್ಲಿ ಜಗದೀಶ್ ಎನ್ನುವಂತಹ ನಕಲಿ ಡಾಕ್ಟರ್ ಏನಿದ್ದಾನೆ, ಆತ ಮಾಡ್ತಿದ್ದಂತಹ ಈ ಒಂದು ಕ್ರಮ ಆಗಿರ್ಬೋದು, ಈ ಒಂದು ಕಾರ್ಯ ಆಗಿರ್ಬೋದು, ಇದರ ಬಗ್ಗೆ ಜನತಾ ನ್ಯೂಸ್ ಜನಗಳಿಗೆಲ್ಲ ವರದಿಯನ್ನ ಮಾಡಿತ್ತು. ಈಗ ಅಲ್ಲಿರುವಂತಹ THO ಅಧಿಕಾರಿಗಳು ಆತನ ವಿರುದ್ಧ ಕ್ರಮವನ್ನ ಕೈಗೊಂಡಿರುವಂತದ್ದು.